ನಾವು ಈ ಚಿತ್ರನ ಮಾಡಬೇಕಾದ್ರೆ ಹಲವಾರು ಅಡಚಣೆಗಳು, ಯಾಕೆಂದರೆ ಕಾಶ್ಮೀರ್ನಲ್ಲಿ ಶೂಟಿಂಗ್ ಮಾಡುವಾಗ ಅಷ್ಟು ಸುಲಭ ಇರಲಿಲ್ಲ. ಏಕೆಂದರೆ ಪ್ರತಿ ಮೂಮೆಂಟ್ಗೂ ಟೆರರಿಸಮ್ ತುಂಬ ಜೋರಾಗಿತ್ತು. ನಮಗೆ ಕೆಲವರು, "ಸರ್, ಬೇಗ ಪ್ಯಾಕಪ್ ಮಾಡ್ಕೊಂಡು ಹೋಗ್ರಿ, it is very dangerous." ಏಕೆಂದರೆ ಸಿನಿಮಾದವ್ರು ಇರೋ ಕಡೆ ಏನಾದರೂ ಬ್ಲಾಸ್ಟ್ ಆಯಿತು ಅಂದರೆ ಅವ್ರಿಗೆ ಇಂಟರ್ನ್ಯಾಷನಲ್ ನ್ಯೂಸ್ ಸಿಕ್ಬಿಡುತ್ತೆ ಟೆರರಿಸ್ಟ್ಗೆ. ಹಾಗಂತ ಪ್ಲ್ಯಾನಿಂಗ್ ನಡೀತಾ ಇದೆ ಅಂತ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಕೂಡ ಬಂದಿತ್ತು. ಆದರೆ ನನ್ನ ಟೆಕ್ನಿಷಿಯನ್ಸು, ನಮ್ಮ ಆರ್ಟಿಸ್ಟು ಯಾರು ಏನಾದ್ರು ಆಗಲ್ಲ ಸರ್, ನಾವು ಧೈರ್ಯವಾಗಿ ಸಿನಿಮಾ ಮಾಡೋಣ ಅಂತೇಳಿ ಎಲ್ಲೆಲ್ಲಿ ಟೆರರಿಸ್ಟ್ ಮೂಲಗಳಿತ್ತು ಅಲ್ಲೇ ಶೂಟ್ ಮಾಡಿದ್ದೀವಿ ಇದನ್ನು. ಅಲ್ಲಿ ಜುಮಾ ಮಸೀದ್ ಅಂತ ಇದೆ, ಅಲ್ಲೇ ಮೋಸ್ಟ್ ಆಕ್ಟಿವೇಟ್ ಆಗಿ ಟೆರರಿಸಮ್ ಮೂವ್ ಆಗೋದು, ಪ್ಲಾನಿಂಗ್ಗಳು ಎಲ್ಲ ಅಲ್ಲೇ ಶೂಟ್ ಮಾಡೋದು. ಕೊನೆಗೆ ದೇವದಯದಿಂದ ಏನೂ ಆಗಲಿಲ್ಲ. ಸ್ನೋನಲ್ಲಿ ಶೂಟ್ ಮಾಡಿದ್ವಿ, ಟೆರರಿಸ್ಟ್ ಕ್ಯಾಂಪ್ಗಳು ಶೂಟ್ ಮಾಡಿದ್ವಿ. ಟೆರರಿಸ್ಟ್ ಕ್ಯಾಂಪ್ಗೆ ನಾವೇ ಸೆಟ್ ಹಾಕಿ ಅಥೆಂಟಿಕ್ ಆಗಿ ಅವ್ರು ಯಾವ ಥರ ನೆಲದ ಒಳಗಡೆ ಕ್ಯಾಂಪ್ಸ್ ಮಾಡ್ಕೊಂಡಿರ್ತಾರೆ, ಗುಹೆಗಳು ಕಟ್ಕೊಂಡಿರ್ತಾರೆ, ಅವ್ರ ನೆಟ್ವರ್ಕ್ ಏನು ಅಂತ, ಈ ಥರ ಒಂದು ಕಥೆನ I think ಯಾರೂ ಮಾಡಿಲ್ಲ ಅಂತ ಕಾಣುತ್ತೆ ಇದುವರೆಗೂ. ಸುರೇಶ್ ಅವ್ರ ಮೇಲ್ ಬರಬೇಕು, ನಮ್ಮ ಡಿಸ್ಟ್ರಿಬ್ಯೂಟರ್ ಮಾರ್ಕ್ ಸುರೇಶ್ ಅವ್ರ ಮೇಲ್ ಬರಬೇಕು ಅಂತ ನಾನು ಕೇಳ್ಕೊತೀನಿ, ಬನ್ನಿ. ಸರಿ, ಈ ಚಿತ್ರದಲ್ಲಿ ಮಕ್ಕಳನ್ನ ತಂದಿದ್ದೀವಿ. 70%, 60% ಚಿತ್ರದಲ್ಲಿ ಎಂಟು ಜನ ಮಕ್ಕಳು ಕ್ಯಾರೆಕ್ಟರ್ ಮಾಡಿದ್ದಾರೆ. ಯಾಕೆಂದರೆ ಒಂದು ಹೀರೋ ಸ್ಟಂಟ್ ಸ್ಕೂಲ್ ನಡೆಸ್ತಾ ಇರ್ತಾನೆ. ಅಲ್ಲಿ ಆ ಮಕ್ಕಳಿಗೆ ಬರೀ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಓದೋದಲ್ಲ, ದೇಹ ಹೇಗೆ ಸ್ಫುಟವಾಗಿ ಇಟ್ಕೋಬೇಕು ಅನ್ನೋದನ್ನು ಅಲ್ಲಿ ಹೇಳ್ಕೊಡ್ತಾ, ಅವರು ಈ ಟೆರರಿಸ್ಟ್ನ ಕಂಡುಹಿಡಿಯೋದಕ್ಕೆ ದೊಡ್ಡವರು ಹೋದ್ರೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಆ ಮಕ್ಕಳನ್ನ ಡೆಪ್ಯೂಟ್ ಮಾಡ್ತಾರೆ ಉಪೇಂದ್ರ ಅವರು. ಅವರು ಏನೇನು ಸಾಹಸ ಮಾಡ್ತಾರೆ, ಅವರ ಲೈಫನ್ನು ಹೇಗೆ ಪಣ ಇಟ್ಟು ಕೊನೆಗೆ ಅವರು ಕಾಶ್ಮೀರಕ್ಕೆ ಕಿಡ್ನಾಪ್ ಮಾಡಿ ತಗೊಂಡೋಗ್ಬಿಡ್ತಾರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ಗೆ. ಇವತ್ತೇನು ನಾವು ಇಂಡಿಯಾ ದೇಶ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ನಾವು ತಗೋತೀವಿ ತಗೋತೀವಿ ಅಂತಿದೆ, ಅಲ್ಲಿ ಶೂಟ್ ಮಾಡಿದ್ದೀವಿ. ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಸಿಂಧೂ ನದಿ ಪಕ್ಕ ಮಾಡಿದ್ದೀವಿ. ನಾನು ಫಿಲಮಲ್ಲಿ ತೋರಿಸ್ತೀನಿ ನಿಮಗೆ, ಎಲ್ಲಿ ಸಿಂಧೂ ನದಿ ಇವತ್ತು ಆ ನೀರಿನ ಗಲಾಟೆ ಪಾಕಿಸ್ತಾನಕ್ಕೂ ಇಂಡಿಯಾಕ್ಕೂ ಏನು ನಡೀತಿದೆಯೋ ಅಲ್ಲಿವರೆಗೂ ಹೋಗಿ ಶೂಟ್ ಮಾಡಿದ್ದೀವಿ. ಹಲವಾರು ಸನ್ನಿವೇಶಗಳು ಎಲ್ಲ ಏನು ಬೆಂಗಳೂರಿನಲ್ಲಿ ಬ್ಲಾಸ್ಟ್ ನಡೀತು, ಬಾಂಬೆಲಿ ಏನು ಬ್ಲಾಸ್ಟ್ ನಡೀತು, ಎಲ್ಲೆಲ್ಲಿ ಅದರ ಅನಾಹುತ ಪರಿಣಾಮ ಬೀರಿದೆ ಅದನ್ನೆಲ್ಲ ಚಿತ್ರದಲ್ಲಿ ತಂದಿದ್ದೀವಿ. ಈ ಒಂದು ಪ್ರಯತ್ನದಲ್ಲಿ ಗ್ರಾಫಿಕ್ಸ್ನ ಭಾಳ ಯೂಸ್ ಮಾಡಿದ್ದೀವಿ. ಒಂದು ಕ್ಯಾರೆಕ್ಟ್ರೇ ತಂದಿದ್ದೀವಿ, ಚಿಕ್ಕದೊಂದು ಇಲಿ ಕ್ಯಾರೆಕ್ಟರ್ ಥ್ರೂಔಟ್ ಪಿಕ್ಚರು. ಯಾಕೆಂದರೆ ಮಕ್ಕಳು ಇರೋದ್ರಿಂದ ಒಂದು ಕ್ಯಾರೆಕ್ಟ್ರು ಹತ್ತಿರವಾಗಿರಲಿ ಜನಕ್ಕೆ ಅಂಥೇಳಿ ಆ ಕ್ಯಾರೆಕ್ಟರ್ನ ತಂದಿದ್ದೀವಿ. ಆ ಕ್ಯಾರೆಕ್ಟರ್ ಮಾತಾಡುತ್ತೆ, ಆ ಕ್ಯಾರೆಕ್ಟ್ರು ಎಲ್ಲ ಕಡೆ ಮೂವ್ಮೆಂಟ್ ಹೋಗುತ್ತೆ. ಅವ್ರ ಜೊತೆಯಲ್ಲಿ ಹಲವಾರು ಕಷ್ಟದ ಪ್ಲೇಸ್ಗಳಲ್ಲಿ ಆ ಇಲಿ ಹೋಗಿ ಕೆಲಸ ಮಾಡುತ್ತೆ. ಅದು ಒಂದು ಕ್ಯಾರೆಕ್ಟರ್ ಪಿಕ್ಚರ್ನಲ್ಲಿ. ಹೀಗೆ ಹಲವಾರು ಸನ್ನಿವೇಶಗಳು. ಇದರಲ್ಲಿ ನನಗೆ ಬಹಳ ಬಹಳ ಒಂದು ಸಹಾಯ ಮಾಡಿ ನಮ್ಮ ಜೊತೆಯಲ್ಲಿ ಬಂದಿದ್ದು ಅಂದರೆ ಉಪೇಂದ್ರ ಅವರು. ಆ್ಯಕ್ಚುಲಿ ಉಪೇಂದ್ರ ಅವರು ಬರ್ತಿದ್ರು, ಅವರು ಎಲ್ಲ ಶೂಟಿಂಗ್ ಮಾಡ್ತಿದ್ದಾರೆ. ನಾನು ಇನ್ನೊಂದು ಮೀಟಿಂಗ್ ಕರೆದಾಗ ಬರ್ತಾರೆ. ಅವರು ಎರಡು ಕ್ಯಾರೆಕ್ಟರ್ ಪಾಪ.
11:30.
ಈ ಶಾಟ್ಗೆ ಈ ಕ್ಯಾರೆಕ್ಟರ್ಗೆ ಡ್ರೆಸ್ ಚೇಂಜ್ ಮಾಡಬೇಕು, ಇನ್ನೊಂದು ಕ್ಯಾರೆಕ್ಟರ್ಗೆ ಇನ್ನೊಂದು ಕ್ಯಾರೆಕ್ಟರ್ ಡ್ರೆಸ್ ಚೇಂಜ್ ಮಾಡ್ಕೋಬೇಕು.
ಕಿತಾಬ್ ಇಸ್ಕೊಂಡು ನೋಡು. ಸೌಮ್ಯರಲ್ಲಿ ಸೌಮ್ಯ.
ನನಗೆ ಭಾಳ ಭಾಳ ಒಂದು ಸಪೋರ್ಟಾಗಿ ನಿಂತ್ಕೊಂಡು, ಅವರೊಂದು ಡೈರೆಕ್ಟರ್ ಆಗಿದ್ರೂ ನಮಗೆ ಬೇಕಾದಷ್ಟು ಡಿಸ್ಕಷನ್ ಮಾಡಿ ಸಲಹೆಗಳನ್ನ ತಗೊಂಡು ಮಾಡಿದ್ದಾರೆ. Is a very, ನಮಗೆ ಅಷ್ಟು, ನಮ್ಮ ಕಂಪ್ನಿಗೆ ನನ್ನನ್ನು ಕಂಡ್ರೆ ಅಷ್ಟು ಪ್ರೀತಿ ಅವ್ರಿಗೆ, ಅಷ್ಟು ಸಹಾಯ ಮಾಡಿದ್ರು. ನಾನು ಯಾವಾಗಲೂ ಅವ್ರನ್ನ ಮರೆಯೋಕ್ಕಾಗಲ್ಲ. ನನ್ನ ಪಿಕ್ಚರ್ ಮುಗಿಸ್ಬೇಕಾದ್ರೂ ನನಗೆ ಬ್ಯಾಂಕ್ ಲೋನ್ 33 ಕೋಟಿ ಆಗ್ಬಿಟ್ಟಿತ್ತು. ಆ ಟೈಮಲ್ಲಿ ಉಪೇಂದ್ರ ಅವರು ನಾನು ಒಂದೇ ಮಾತಾಡಿದ್ರು, ಸರ್ ನನಗೇನು ನೀವು ಕೇರ್ ಮಾಡಬೇಡಿ, ನೀವು ಪಿಕ್ಚರ್ ಮುಗಿಸಿ ಸರ್, ನಿಮ್ಮಂಥ ಮೇಕರ್ಸ್ ಇರಬೇಕು, ನಿಮ್ಮ ಮೇಕಿಂಗ್ ಏನು ಸರ್ ಅಂತ ಇವತ್ತು ಹೇಳ್ತಾರೆ. ಆದ್ದರಿಂದ ನಾನು ಉಪೇಂದ್ರ ಅವ್ರನ್ನ ಮರೆಯೋಕ್ಕೆ ಆಗಲ್ಲ.
ಸೀನ್ನಲ್ಲಿ ಯಾವುದೇ ಥರ 1000 ಜನ ಜೂನಿಯರ್ ಆರ್ಟಿಸ್ಟ್ ಇಲ್ಲ.
ಅವ್ರಿಗೆ ಯಾವಾಗಲೂ ನಾನು ಚಿರಋಣಿ. ಯಾಕೆಂದರೆ ಅವ್ರು ಯಾವಾಗಲೂ ಹೇಳ್ತಿದ್ದೇನೆ, ಸರ್ ಮೇಕರ್ ಬದುಕಬೇಕು ಸರ್, ಮೇಕರ್ ಬದುಕಿದ್ರೇ ಸರ್ ಸಿನಿಮಾ ಇಂಡಸ್ಟ್ರಿ, ಮೇಕರ್ ಇಲ್ಲದೆ ಇದ್ರೆ ಹೆಂಗೆ ಸರ್, ನಮ್ಮಿಂದ ಏನು ಹೇಳಿ ಸರ್ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಪಾಪ ಭಾಳ ಭಾಳ ನನಗೆ ಕೋಆಪ್ರೇಟ್ ಮಾಡಿ ಆ ಬ್ಯಾಂಕಿನ ಪ್ರಾಬ್ಲಮ್ ಎಲ್ಲ ಅವ್ರಿಗೆ ಗೊತ್ತಾದ ಮೇಲೆ ಅವರು ದುಡ್ಡು ತಗೊಳ್ಳಿಲ್ಲ ನನ್ನ ಹತ್ರ.
ಅವನ ಆ್ಯಕ್ಟಿಂಗ್ ಮಾತ್ರ ಈ ಸೀನ್ನ, ಯಾಕಂದರೆ ಇದನ್ನು ಎಲಿವೇಟ್.
ಬೇಡ ಸರ್, ನಾವು ತಗೊಳ್ಳೋಣ ಮುಂದಕ್ಕೆ, ನೀವು ಪಿಕ್ಚರ್ ಮುಗಿಸಿ ಸರ್ ಅಂಥೇಳಿ, ಏನು ಅಂದ್ಕೊಂಡಿದ್ದೀರೋ ಅದನ್ನೇ ಮಾಡಿ ಸರ್ ನೀವು ಅಂಥೇಳಿ ನನಗೆ ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡಿದ್ರು. ಆಮೇಲಿಂದ ರಮ್ಯಾ ಅವರು, ರಮ್ಯಾ ಮೋಸ್ಟ್ ಬ್ಯೂಟಿಫುಲ್ ಆ್ಯಕ್ಟ್ರೆಸ್ ನಮ್ಮ ಕನ್ನಡದಲ್ಲಿ ಇವತ್ತು. ಅಷ್ಟಿಲ್ಲದೆ ಅವ್ರನ್ನ ಇವತ್ತು ಬ್ಯೂಟಿ ಕ್ವೀನ್ ಅಂತ ಹೇಳ್ತೀವಿ. ಆಮೇಲಿಂದ ಯಾವುದೇ ಪಾತ್ರ ಕೊಟ್ಟರು ಅವರು ಸೈ. ಮೋಸ್ಟ್ ಬ್ಯೂಟಿಫುಲ್ ಫೇಸ್ ಅದು. ಆ ಫೇಸು ಸೋಷಿಯಲ್ಗೂ ಆಗುತ್ತೆ, ಮೈಥಲಾಜಿಕಲ್ಗೂ ಆಗುತ್ತೆ, ಆ್ಯಕ್ಷನ್ಗೂ ಆಗುತ್ತೆ, ಹಿಸ್ಟಾರಿಕಲ್ಗೂ ಆಗುತ್ತೆ ಅಂತ ಫೇಸು ರಮ್ಯಾ ಅವ್ರದ್ದು. ನಿಜವಾಗ್ಲೂ ನಮಗೆ ಮೇಕರ್ಸ್ಗೆ ಮತ್ತು ಡೈರೆಕ್ಟರ್ಸ್ಗೆ ರಮ್ಯಾ ಅಂತ ಒಂದು ಆ್ಯಕ್ಟರ್ ಸಿಗೋದು ಭಾಳ ಪುಣ್ಯ. ಯಾಕೆಂದರೆ ಕೆಲವು ಆ್ಯಕ್ಟರ್ಗಳು ಒಂದೊಂದಕ್ಕೆ ಸೀಮಿತ ಆಗಿರ್ತಾರೆ, ಬಟ್ ರಮ್ಯಾ ಅವರು ಆ ಥರ ಅಲ್ಲ. ನನ್ನ ಚಿತ್ರದಲ್ಲಿ 6 ಥರ ಕ್ಯಾರೆಕ್ಟರ್ ಮಾಡಿದ್ದಾರೆ. ಒಂದು ಹಂಟರ್ವಾಲಿ ಕ್ಯಾರೆಕ್ಟರ್, ಒಂದು ಟಾರ್ಜನ್, ಒಂದು ಶಕುಂತಲೆ ಕ್ಯಾರೆಕ್ಟರ್, ಒಂದು ಇಂಗ್ಲೀಷ್ ಗರ್ಲು, ಆಮೇಲೆ ಒಂದು ಲೋಕಲ್ ಗರ್ಲು. ಎಲ್ಲದಕ್ಕೂ ಏನು ಕೇಳಿದ್ರು ಪಾಪ ಎನ್ಲಿಲ್ಲ. ಕಾಶ್ಮೀರಲ್ಲಿ ದಿನ 3 ಗಂಟೆ ರಾತ್ರಿ ಎದ್ದು ನಮ್ಮ ಜೊತೆ ಶೂಟಿಂಗಿಗೆ ಬರೋರು. ಆ ಮಕ್ಕಳನ್ನೆಲ್ಲ ನೋಡ್ಕೊಂಡಿದ್ದೇ ರಮ್ಯಾ ಅವರು. ಅಷ್ಟು ಕ್ಲೋಸ್ ಆಗಿ ಆ ಮಕ್ಕಳಿಗೆ ಎಲ್ಲೂ ಸ್ಟ್ರೈನ್ ಆಗಬಾರ್ದು, ಅವ್ರು ಕರ್ಕೊಂಡೋಗಿ ಊಟ ಕೊಡಿಸೋದು, ಅವ್ರನ್ನ ಚಾಕ್ಲೇಟ್ ಕೊಡಿಸೋದು, ಶೂಟಿಂಗಲ್ಲಿ ಎಲ್ಲಿ ಸ್ಟ್ರೈನ್ ಆದರೂ ಅವ್ರನ್ನ ಅವರ ವ್ಯಾನ್ನಲ್ಲೇ ಮಲಗಿಸೋದು, ಈ ಥರದ್ದೆಲ್ಲ she was very cooperative. ಆಮೇಲಿಂದ ಒಂದು ಶಾಟ್ಗೆ ನನಗೆ, ಸರ್ ನಾನು ನಿಮ್ಮ ಹತ್ರ ಒಂದು ಕೇಳ್ತೀನಿ ಕೊಡಬೇಕು ಅಂದರು. ಏನಂದರು, 75,000 ರೂಪಾಯಿ ಒಂದು ಸೀರೆ ನೋಡಿದ್ದೆ, ನನಗೆ ಕೊಡಿಸ್ಬೇಕು ಅಂದರು. ಆ ನೀಲಿ ನೀಲಿ ಸಾಂಗ್ ಇದೆಯಲ್ಲ, ಅದಕ್ಕೆ 75,000 ಒಂದು ಸ್ಯಾರಿಗೆ. ನಾಳೆ ಎರಡನೇ ಮಾತೇ ಇಲ್ಲ. ನಮ್ಮ ಟೈಲರ್ಗೆ ಹೇಳ್ಬಿಟ್ಟು ಅವ್ರು ಹೇಳಿದ ಕಡೆಯಿಂದ ಹೋಗಿ ತಗೊಂಬಂದು ಸುಮಾರು ಒಂದು ನಿಮಿಷ ಬರ್ಬೋದು ಅಷ್ಟೇ ಇದು. ಅಂದರೆ ಆಕೆಗೆ ಒಬ್ಬ ಡೈರೆಕ್ಟರ್ ಆದವನು, ಒಬ್ಬ ಪ್ರೊಡ್ಯೂಸರ್ ಆದವನು, ಆ್ಯಕ್ಟ್ರುಗಳನ್ನ ಯಾವತ್ತೂ ನಾವು ಗೆಲ್ಲಬೇಕು. ಆ್ಯಕ್ಟ್ರ್ ಜೊತೆ ನಾವು ಕ್ಲಾಶ್ ಇಟ್ಕೋಬಾರ್ದು. ಏನಿದೆ ಅದನ್ನು ಅವ್ರ ಹತ್ರ ಮಾತಾಡ್ತಾ ಇರಬೇಕು, ಪ್ರಾಬ್ಲಮ್ಸ್ ಏನು ಬರುತ್ತೆ ಅದನ್ನು ಸಾಲ್ವ್ ಮಾಡ್ತಾ ಇರಬೇಕು. ಬಟ್ ಇದೊಂದು ದೋಣಿ, ಎಲ್ಲರೂ ಎಲ್ಲ ಸೇರ್ಕೊಂಡು ಹೋದ್ರೇ ಆ ದೋಣಿ ರೀಚ್ ಆಗೋದು. ಅದರಲ್ಲಿ ರಮ್ಯಾ ಅವರು ತುಂಬ ನನಗೆ ಕೋಆಪ್ರೇಟ್ ಮಾಡಿದ್ರು. ಆಮೇಲೆ ಇನ್ನೊಂದು ಏನಂದರೆ, ಇವತ್ತಿಗೂ ಎಷ್ಟೋ ಕತೆಗಳನ್ನ ನಾನು ಓದುವಾಗ ರಮ್ಯಾ ಅವ್ರ ಮನಸ್ಸಿಗೆ ಬರ್ತಾರೆ. ಅವರು ಸ್ವಲ್ಪ ದೂರ ಆಗಿದ್ದಾರೆ, ಅವ್ರು ಬರಬೇಕು, ಅವ್ರು ಇರಬೇಕು. ಏಕೆಂದರೆ ಇವತ್ತು ಕೆಲವು ಕ್ಯಾರೆಕ್ಟರ್ಗಳಿಗೆ ರಮ್ಯಾ ಅಂತ ಒಂದು ಹೆಸರಿರೋರು, ಪ್ರತಿಭೆ ಇರೋರು ನಮ್ಮ ಇಂಡಸ್ಟ್ರಿಗೆ ಬೇಕು. ನಾನು ಈಗಲೂ ಯಾವುದೋ ಒಂದು ಹಿಸ್ಟಾರಿಕಲ್ ಓದ್ತಾ ಇದ್ದೀನಿ, ಆ ಹಿಸ್ಟಾರಿಕಲ್ಗೆ ಖಂಡಿತ ರಮ್ಯಾ ಅವ್ರನ್ನ ಕೇಳೇ ಕೇಳ್ತೀನಿ. ರಾಣಿ ಚೆನ್ನ ಭೈರಾದೇವಿ ಓದ್ತಾ ಇದ್ದೀನಿ, ಅದನ್ನು ಮಾಡ್ತಾ ಇದ್ದೀನಿ, ಅದಕ್ಕೆ ರಮ್ಯಾ ಅವ್ರನ್ನ ಖಂಡಿತ ಕೇಳ್ತೀನಿ ನಾನು. ಅವ್ರು ಮಾಡಿದ್ರು ನನಗೆ ಭಾಳ ಸಂತೋಷ. ಹೀಗೆ ಆ್ಯಕ್ಟ್ರುಗಳೆಲ್ಲ ನನಗೆ ತುಂಬ ಜನ ಬಾಂಬೆಯಿಂದ ಬಂದಿದ್ದವರು, ತಮಿಳ್ನಾಡಿಂದ ಬಂದಿದ್ದವರು ಎಲ್ಲರೂ ತುಂಬ ಕೋಆಪ್ರೇಟ್ ಮಾಡಿದ್ರು. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ವಿಚಾರ ಇದರಲ್ಲಿ ಏನಿದೆ ಅಂದರೆ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅನ್ನೋದು ಯಾವಾಗಲೂ GK. Venkatesh ಅವರು ಮಾಡಿದ್ದ ಹಾಡು. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಾವು ಎಲ್ಲ ಅಂದರೆ ಎಲ್ಲ ನಟರು, ನಿರ್ಮಾಪಕರು, ನಿರ್ದೇಶಕರೆಲ್ಲ ಕನ್ನಡದ ಮಕ್ಕಳಾಗಿರಬೇಕು, ಒಟ್ಟಿಗೆ ಇರಬೇಕು, ಯಾವುದೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರಬಾರ್ದು. ಯಾಕೆಂದರೆ ಇದೊಂದು ಸಮುದ್ರ, ನೀವು ಎಷ್ಟು ನೀರು ಕುಡಿತೀರ? ಒಂದು ಬೊಕ್ಸೆ ಕುಡಿಬೋದು, ಎರಡು ಬೊಕ್ಸೆ ಕುಡಿಬೋದು. ಇಷ್ಟು ಅಗಾಧವಾಗಿರೋದು ಯಾರು ಯಾರು ಏನು ಬೇಕಾದ್ರೂ ಹಂಚ್ಕೊಂಡು ತೊಗೊಂಡೋಗ್ಬೋದು. ನಮ್ಮಲ್ಲೇ ಮನಸ್ತಾಪಗಳು ಇರಬಾರ್ದು. ಅದು ನನಗೆ, ಯಾಕೆಂದರೆ ಮನಸ್ತಾಪಗಳಿದ್ದರೆ ಒಳ್ಳೆ ಪ್ರಾಜೆಕ್ಟ್ಗಳಾಗಲ್ಲ. ಅದಕ್ಕೆ ಇದರಲ್ಲೂ ಒಂದು ಟ್ರಯಲ್ಗೆ ನಾನು 14 ಜನ ಹೀರೋಗಳನ್ನ ಸುಮಾರು 6 ದಿವಸ ರಾಕ್ಲೈನ್ ವೆಂಕಟೇಶಲ್ಲಿ ಸೇರಿಸಿ, ಅಂಬರೀಷ್, ವಿಷ್ಣುವರ್ಧನ್, ಪುನೀತ್, ದರ್ಶನ್, ಆದಿತ್ಯ, ಶಿವರಾಜ್ ಕುಮಾರ್, ಜಗ್ಗೇಶ್, ಶ್ರೀನಾಥ್, ಜೈ ಜಗದೀಶ್, ಹೀಗೆ ಅಂದರೆ ಒಂದು ಡೈರೆಕ್ಟರ್ ಕೊಟ್ಟ ಕಾನ್ಸೆಪ್ಟ್ನ ಆರ್ಟಿಸ್ಟ್ಗಳು ತುಟುಕ್ ಪಿಟುಕ್ ಅನ್ನಲಿಲ್ಲ.
5 ದಿನನೂ 6 ದಿನ ನನ್ನ ಜೊತೆಲಿದ್ದು, ಬೇಡಿ ಸರ್, ಇನ್ನೂ ಒಂದು ದಿವಸ ಬೇಕಾದ್ರೆ ಮಾಡೋಣ. ಯಾಕಂದ್ರೆ ಏನು ಈಗ ಹೇಳ್ತಾ ಇದ್ದೀನಿ ಅಂದರೆ, ಈ ಯೂನಿಟಿ ಇದ್ದರೆ ನಾವು ಕನ್ನಡದಲ್ಲಿ ಮಲ್ಟಿ ಸ್ಟಾರ್ ಸಿಸ್ಟಮ್ಸ್ನ ಸಿನಿಮಾಗಳನ್ನ ಮಾಡೋದಕ್ಕೆ ಭಾಳ ಭಾಳ ಅನುಕೂಲ ಆಗುತ್ತೆ. ಅದರಲ್ಲಿ ಅಂಬರೀಷ್, ವಿಷ್ಣುವರ್ಧನ್ ಅಂತೂ ಬಿಡಿ, ನನಗೆ ಭಾಳ ನಮ್ಮ ಒಂದು ಹೃದಯದ ಭಾಗ ಅವರು. ಅದರಲ್ಲಿ ಪುನೀತು, ದರ್ಶನ್, ಶಿವರಾಜ್ ಕುಮಾರ್ ಅವರೊಂದು ಜನ್ರೇಷನ್, ನಾವೊಂದು ಜನ್ರೇಷನ್ನು, ಅವರೊಂದು ಜನ್ರೇಷನ್. ಬಟ್ ಆದರೆ ಹೇಗಿದ್ರು ಅಂತ ಹೇಳಿದ್ರೆ, ದರ್ಶನ್, ಪುನೀತು, ಶಿವರಾಜ್ ಕುಮಾರ್ ಅಷ್ಟು ಸಂತೋಷವಾಗಿ, ಅಷ್ಟು ಚೆನ್ನಾಗಿ. ಅಂದರೆ ನಿಮಗೆ ಈ ವಿಜುವಲ್ನಲ್ಲಿ ವಿಷ್ಣುವರ್ಧನ್, ಶಿವರಾಜ್ ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಮೂರು ಜನ ಡ್ಯಾನ್ಸ್ ಮಾಡೋ ಶಾಟ್ ಇನ್ ಲೈಫಲ್ಲಿ ಸಿಗಲ್ಲ. ಆ ಪುನೀತ್ ಇಂಟೆನ್ಸು, ಆ ಶಿವರಾಜ್ ಕುಮಾರ್ ಇಂಟೆನ್ಸು, ಅಂಬರೀಷ್ ಇಂಟೆನ್ಸು, ವಿಷ್ಣುವರ್ಧನ್ ಅವರಂತೂ ಅಷ್ಟು ಬಾಬೂಜಿ ಎಂಥ ಒಂದು ಡ್ರೀಮ್ ಆಗೋಯ್ತು ನಮಗೆ, ಈ ಥರದ್ದೆಲ್ಲ ನಾವು ಪಿಕ್ಚರ್ಗಳು ಮಾಡಬೇಕು ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಇಟ್ಕೊಂಡಿದ್ವಿ. ಅದರಲ್ಲಿ ಎಲ್ಲಕ್ಕಿಂತ ದರ್ಶನ್ ಎಷ್ಟೇ ದೊಡ್ಡ ಆ್ಯಕ್ಟರ್ ಆಗಿದ್ದರು, ಅಷ್ಟು ಜನದ ಮಧ್ಯೆ ನಾನು ಇವತ್ತು ದೇವರಿಗೆ ಬೆಳಿಗ್ಗೆ ಪೂಜೆ ಮಾಡುವಾಗ ಕೇಳ್ಕೊಳ್ಳೋದು, ದರ್ಶನ್ ಒಳ್ಳೇದಾಗಲಿ, ಬೇಗ ಹೊರಗಡೆ ಬರಲಿ. ಆಗುತ್ತೆ ಜೀವನದಲ್ಲಿ ಕೆಲವು ತಪ್ಪುಗಳು, ಕ್ಷಮೆ ಅನ್ನೋದು ಒಂದು ಇದ್ದೇ ಇದೆ. ಯಾಕೆಂದರೆ ಪ್ರತಿಯೊಬ್ಬರು ಏನೇ ತಪ್ಪು ಮಾಡಿದರೂ ಕ್ಷಮೆ ಮುಂದೆ ಇನ್ಯಾವುದೂ ಇಲ್ಲ. ಆ ಥರದ್ದೊಂದು ಕಾಲ ಬರುತ್ತೆ, ಖಂಡಿತ ದರ್ಶನ್ ಅವರು ಹೊರಗಡೆ ಬರ್ತಾರೆ. ಆದ್ದರಿಂದ ಚಿತ್ರರಂಗಕ್ಕೆ, ಯಾಕೆಂದರೆ ಒಬ್ಬ ಆ್ಯಕ್ಟರ್ ಅಂದರೆ ಆ ಲೆವೆಲಿನ ಆ್ಯಕ್ಟರ್ಗೆ ಎಷ್ಟೋ ಸಂಸಾರಗಳು ನಡೆಯುತ್ತೆ. ಎರಡು ಪಿಕ್ಚರ್, ಮೂರು ಪಿಕ್ಚರ್ ಮಾಡಿದ್ರೆ ನೂರಾರು ಜನ ಊಟ ಮಾಡ್ತಾರೆ, ನೂರಾರು ಜನದ ಜೀವನ ನಡೆಯುತ್ತೆ. ಇಂಡಸ್ಟ್ರಿ ಒಂದು ಆ ಒಂದು ಕಲೆಕ್ಷನ್ಗೆ ಇವತ್ತು ನೋಡಿ, ನಾವು ಹೇಳಬೇಕು ಅಂದರೆ ರಿಷಬ್ ಶೆಟ್ಟಿಯವರು, ನಾನು ನಿಜವಾಗ್ಲೂ ರಿಷಬ್ ಶೆಟ್ಟಿಯವ್ರನ್ನ ಭಾಳ ಅಡ್ಮೈರ್ ಮಾಡ್ತೀನಿ. ಒಬ್ಬರು ಆ್ಯಕ್ಟರ್ ಆಗಿ, ಡೈರೆಕ್ಟರ್ ಆಗಿ ಒಂದು ಪಿಕ್ಚರ್ನ ತಗೊಂಡೋಗೋದು ಅಂದರೆ ಆ ಒಂದು ಲೋಕಲ್ ಕಥೆಯನ್ನು ತಗೊಂಡು, ಕತೆ ಎಷ್ಟು ಮುಖ್ಯ. ಮತ್ತು ರಿಷಬ್ ಶೆಟ್ಟಿಯವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ. ಸುಮ್ಮನಲ್ಲ 800 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡುತ್ತೆ ಅಂದರೆ ನಿಜವಾಗ್ಲೂ ರಿಷಬ್ ಶೆಟ್ಟಿಯವ್ರಿಗೆ ಕನ್ನಡ ಚಿತ್ರರಂಗದ ಪರವಾಗಿ ನಾವು ಧನ್ಯವಾದಗಳು ಹೇಳ್ತಾ, ಅವ್ರಿಗೆ ಮುಂದೆ ಬೆಸ್ಟ್ ಆಫ್ ಲಕ್ಕು ಕೂಡ ಹೇಳ್ತಾ, ಇನ್ನೂ ಒಳ್ಳೊಳ್ಳೆ ಚಿತ್ರಗಳು ಮಾಡಲಿ. ಏಕೆಂದರೆ ಈ ಫಿಲಿಮ್ ಇಂಡಸ್ಟ್ರಿನಲ್ಲಿ ಎರಡು ಕೈ ಸೇರಿದ್ರೇ ಚಪ್ಪಾಳೆ ಆಗೋದು. ಬರೀ ಒಬ್ಬರೇ ಕೈ ಹಿಂಗಂತಿದ್ರೆ ಅದೇನೂ ಆಗೋದಿಲ್ಲ. ಅದರಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬರೋಕ್ಕೆ ನಾವು ಈ ಫ್ಯಾನ್ಸ್ ವಾರ್ ಅಂತೀವಿ, ಸುಮ್ಮನೆ ಸುಮ್ಮನೆ ಕೆಲವು ಗಲಾಟೆಗಳೆಲ್ಲ ಇತ್ತೀಚೆಗೆ ನೀವು ಪತ್ರಿಕೆಗಳಲ್ಲಿ, ಯೂಟ್ಯೂಬಲ್ಲಿ ನೋಡಿರ್ಬೋದು. ನಾವು ಅದನ್ನೆಲ್ಲ ಮರೆತು ನಾವೆಲ್ಲ ಸೇರಿ ಕನ್ನಡ ಚಿತ್ರರಂಗಕ್ಕೆ ಒಂದು ಅತ್ಯುತ್ತಮವಾದ ಭವಿಷ್ಯ ಇದೆ. ಯಾಕೆಂದರೆ ಈಗಾಗಲೇ ತೋರಿಸ್ಬಿಟ್ಟಿದೆ ಒಂದು ಕನ್ನಡ ಚಿತ್ರ 800 ಕೋಟಿ ಮಾಡ್ಬೋದು ಅಂತ. ಸೊ ಎಲ್ಲ ಸೇರಿ ಮತ್ತೆ ಆ ಮಲ್ಟಿ ಸ್ಟಾರ್ ಸಿಸ್ಟಮ್ ಏನಿತ್ತು ಅದು ಬರಬೇಕು. ಬಂದರೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೂ ಒಂದು ಒಳ್ಳೆ ಧೈರ್ಯ ಬರುತ್ತೆ ದೊಡ್ಡ ದೊಡ್ಡ ಪಿಕ್ಚರ್ ಮಾಡೋದಕ್ಕೆ. ಹೀಗೆ ರಕ್ತ ಕಾಶ್ಮೀರನ ಮುಗಿಸಿದ್ದೀವಿ. ಸದ್ಯದಲ್ಲೇ ಸೆನ್ಸಾರ್ಗೆ ಹೋಗಿದೆ. ಸೆನ್ಸಾರಿಂದ ಬಂದ ತಕ್ಷಣ ಈ ವಾರದಲ್ಲಿ ಡೇಟು ಕೂಡ ಅನೌನ್ಸ್ ಮಾಡ್ತೀನಿ. ನಮ್ಮ ಕನ್ನಡ ಚಿತ್ರರಂಗ ಯಾವುದಕ್ಕೂ ಏನು ಕಡಿಮೆ ಇಲ್ಲ. ಈ ಒಂದು ಚಿತ್ರದಿಂದ ಈಗಾಗಲೇ ನನಗೆ ತಮಿಳಿಗೆ, ಹಿಂದಿಗೆ, ತೆಲುಗುಗೆಲ್ಲ ಡಬ್ಬಿಂಗು ಕೂಡ ಕೇಳ್ತಾ ಇದ್ದಾರೆ. ಯಾಕೆಂದರೆ ಕತೆ ಅಂಥದ್ದು. ಈ ಕತೆ ಇದೆಯಲ್ಲ, ಟೆರರಿಸಮ್ ಮೇಲೆ ನಾಲ್ಕೈದು ಜನ ಮಕ್ಕಳು ಸೇರಿಕೊಂಡು ಹೇಗೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ಗೆ ಹೋಗಿ ಅಲ್ಲಿ ಹೀರೋ ಜೊತೆ ಸೇರಿಕೊಂಡು ಅದನ್ನು ಧ್ವಂಸ ಮಾಡಿ ಬರ್ತಾರೆ ಅನ್ನೋದೇ ಒಂದು ಥ್ರಿಲ್ಲಿಂಗ್ ಸಬ್ಜೆಕ್ಟ್. ಸೊ ತಾವೆಲ್ಲ ಬಂದಿದ್ದೀರ, ಟ್ರೈಲರನ್ನು ತೋರಿಸಿದ್ದೀವಿ, ಇಷ್ಟರಲ್ಲೇ ಸಿನಿಮಾನು ತೋರಿಸ್ತೀವಿ. ನೀವು ಇಷ್ಟು ದಿವಸ ಕೊಟ್ಟಿದ್ದ ಸಪೋರ್ಟ್ಗಿಂತ ಈಗ ನನಗೊಂದು ಹೆಚ್ಚಿನ ಸಪೋರ್ಟ್ ನೀವೆಲ್ಲ ಕೊಡಬೇಕು. ಯಾಕಂದ್ರೆ ನಾನು ಇನ್ನೂ ಸಿನಿಮಾಗಳು ಮಾಡಬೇಕು, ಇದ್ರ ತಾತ್ಮಂತ ಸಿನಿಮಾ ಮಾಡಬೇಕು, ಇನ್ನೂ 100 ಕೋಟಿದು ಮಾಡಬೇಕು, 200 ಕೋಟಿದು ಮಾಡಬೇಕು, ನೃಪತುಂಗ ಮಾಡಬೇಕು, ದುರ್ಗಾಸ್ತಮಾನ ಮಾಡಬೇಕು, ರಾಣಿ ಚೆನ್ನಭೈರಾದೇವಿ ಮಾಡಬೇಕು. ಈ ಥರದ್ದೆಲ್ಲ ಆಸೆಗಳು ಇನ್ನೂ ಇಟ್ಕೊಂಡಿದ್ದೀನಿ. ಈ ಆಸೆಗೆಲ್ಲ ನೀವು ನನ್ನ ಜೊತೆಯಲ್ಲಿದ್ದು ತಪ್ಪಿದ್ರೆ ತಿದ್ದಿ ಅಲ್ರಿ, ಏನು ಎರಡನೇ ಆಸೆ ನಾನು ಸ್ಪೋರ್ಟಿವ್ ಆಗಿ ತಗೋತೀನಿ. ಯಾಕಂದರೆ ತಪ್ಪು ಮಾಡೋದು ಮನುಷ್ಯನ ಸಹಜ. ಸೊ ಅದು ಹೇಳಿದಾಗ ತಿದ್ಕೊಂಡಾಗ ನಾವು ಇನ್ನೂ ಮುಂದೆ ಹೋಗೋದಕ್ಕೆ ನಾನು ಒಬ್ಬನೇ ಇಲ್ಲ, ಚಿತ್ರರಂಗ, ಕನ್ನಡ ಚಿತ್ರರಂಗ ಆಸ್ಕಾರ್ಗೂ ಹೋಗಬೇಕು ಅನ್ನೋದೇ ನನ್ನ ಆಸೆ. ಮತ್ತು ಇವತ್ತಾಗಲೇ ರಿಷಬ್ ಶೆಟ್ಟಿ ಅವ್ರ ಪಿಕ್ಚರು 5,000 6,000 ಸ್ಕ್ರೀನ್ ಸ್ಪೇನ್ವರೆಗೂ ಹೋಗಿದೆ. ಹಾಗೆ ಎಲ್ಲ ಕಡೆಗೂ ನಮ್ಮ ಕನ್ನಡ ಚಿತ್ರಗಳು ಡಬ್ಬಾಗಿ ಜಪಾನ್, ರಷ್ಯಾ ಅಲ್ಲಿಗೆಲ್ಲ ಹೋಗಬೇಕು. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ನಾವು ಕೆಲಸ ಮಾಡಬೇಕು.
ಅವತ್ತು ನಾವು ಆ ಶೂಟಿಂಗ್ ಮಾಡಬೇಕಾದ್ರೆ ಎಷ್ಟು ಒಂದು ಖುಷಿಯ ವಾತಾವರಣ ಇತ್ತು. ಶಿವಣ್ಣ ಇರ್ಬೋದು, ಅಪ್ಪಣ್ಣ ಇರ್ಬೋದು, ನಾವೆಲ್ಲ ಸೇರಿಕೊಂಡು we lived like one family, ಒಂದು ಹಾಲಿಡೇ ಅಟ್ಮಾಸ್ಫಿಯರ್ ಥರ ದಿನ ಬರೋದು, ಕೂತ್ಕೊಳ್ಳೋದು. ಆ್ಯಂಡ್ ಒಂದೊಂದ್ಸರಿ ಏನಾಗೋದು, ಅಪ್ಪಣ್ಣ ಬೆಳಗ್ಗೆನೆ ಬರೋರು, ಅವ್ರು ಶಾಟೇ ಬರ್ತಾ ಇರಲಿಲ್ಲ, but still used to sit. Darshan ಬರೋನು, ಅವ್ನು ಶಾಟೇ ಬರ್ತಾ ಇರಲಿಲ್ಲ, but still we used to sit. ಯಾವ ಒಂದು ದಿನ, 6 ದಿನಾನು ಒಂದು ದಿನ ನಮ್ಗೆ ಯಾವತ್ತೂ ಬೋರ್ ಆಗಿರಲಿಲ್ಲ ಆ ಶೂಟಿಂಗಲ್ಲಿ. ಸೊ ಅದೇ ಬೇಜಾರಾಗೋದೇನೆಂದರೆ, ಆ ಥರ ನಾವು ಇವತ್ತು ಮಲ್ಟಿ ಸ್ಟಾರ್ ಸಿನಿಮಾಗಳನ್ನ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಬಹುಶಃ ಡೇಟ್ಸ್ ಮ್ಯಾಚ್ ಆಗ್ತಾ ಇಲ್ವೋ, ಅಥವಾ ಕತೆಗಳು ಬರ್ತಾ ಇಲ್ವೋ, ಅಥವಾ ಹ್ಯಾಂಡಲ್ ಮಾಡೋಕ್ಕೆ ಡೈರೆಕ್ಟರ್ಸ್ ಇಲ್ವೋ, ಅಥವಾ ಹೀರೋಗಳು ಒಬ್ಬರ ಮುಖ ಒಬ್ಬರು ನೋಡೋದಕ್ಕೆ ಇಷ್ಟ ಇಲ್ವೋ ಗೊತ್ತಿಲ್ಲ. ಬಟ್ ಮಲ್ಟಿ ಸ್ಟಾರ್ ಸಿನಿಮಾಗಳಂತೂ ಆಗ್ತಾ ಇಲ್ಲ. ಮಲ್ಟಿ ಸ್ಟಾರ್ ಸಿನಿಮಾಗಳು ಆಗಬೇಕು. ಇಬ್ಬರು ಹೀರೋ ಅಲ್ಲ, ಮೂರು ಜನ ಅಲ್ಲ, ನಾಲ್ಕು ಜನ ಹೀರೋಗಳು ತೆರೆ ಮೇಲೆ ಬರಬೇಕು ಒಟ್ಟಿಗೆ. ಅವಾಗಲೇ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಜಾಸ್ತಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಒಟ್ಟಾರೆ ಹೇಳಬೇಕು ಅಂದರೆ Rakta Kashmira is a full fledged family entertainer, ಒಂದು ಸಂಪೂರ್ಣ ಎಂಟರ್ಟೈನರ್ ಅಂತಲೇ ಹೇಳ್ಬೋದು. ಸೊ ಆ್ಯಸ್ ಅ ಪ್ರೊಡ್ಯೂಸರ್ ಇವತ್ತು ತುಂಬ ಒಂದು ಒಳ್ಳೆ ಫೀಲಿಂಗ್ ಇದೆ, ಕೊನೆಗೂ ಈ ಸಿನಿಮಾ ತೆರೆ ಕಾಣ್ತಾ ಇದೆಯಲ್ಲ ಅನ್ನೋದು ಒಂದು ಖುಷಿ. ಅದೆಲ್ಲ full credit has to go to ನಮ್ಮ ತಂದೆಯವ್ರಿಗೆ. ಯಾಕೆಂದರೆ ಈ ಸಿನಿಮಾನ ಅವರ ತೆರೆ ಮೇಲೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಮತ್ತು ತೆರೆ ಮೇಲೆ ಅದು ಮತ್ತೆ ಎಷ್ಟು 14 ವರ್ಷ ಆಯಿತಾ, 14 years, almost after 14 years we bringing it back on screen. But ಇನ್ನೂ ಅಷ್ಟೇ ಫ್ರೆಶ್ನೆಸ್ ಇದೆ ಸಿನಿಮಾಲಿ. ಮೊನ್ನೆ ಕೂತ್ಕೊಂಡು ನೋಡಿದ್ವಿ. ಆ್ಯಂಡ್ ಪ್ರತಿಯೊಂದು ಫ್ರೇಮು, ಪ್ರತಿಯೊಂದು ಶಾಟ್, ಕಾಶ್ಮೀರ್ ಇರ್ಬೋದು ಅಥವಾ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀವಿ ಅಷ್ಟು, ಯಾಕೆಂದರೆ ನಾನು ಜಾಸ್ತಿ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ, ಕೆಲವು ಸರ್ಪ್ರೈಸಸ್ ಇದೆ ಸಿನಿಮಾಲಿ. ಹಾಗೆ ನಮ್ಮ ಉಪೇಂದ್ರ ಸರ್ ಅಷ್ಟೇ, ಎರಡು ರೋಲ್ನ ಎಷ್ಟು ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಬ್ಬರು ಅಷ್ಟೇ, ಸಿನಿಮಾಲಿ ಪಾತ್ರ ಮಾಡಿರೋ ಪ್ರತಿಯೊಬ್ಬರು ತುಂಬ ಅದ್ಭುತವಾಗಿ ತಮ್ಮ ಕೆಲಸವನ್ನು ಮಾಡಿದ್ದಾರೆ. And special mention to my dear friend and my dear co-star Ramya. ತುಂಬಾ ಚೆನ್ನಾಗಿ ಕಾಣ್ತಾರೆ, ತುಂಬಾ ಮುದ್ದಾಗಿ ಕಾಣ್ತಾರೆ. And I think she should come back to cinema. ಇನ್ನೂ ಸಿನಿಮಾಗಳು ಮಾಡಬೇಕು, ಯಾಕೆಂದರೆ ಇನ್ನೂ ಅವ್ರು ಅಷ್ಟೇ ಬ್ಯೂಟಿಫುಲ್ ಆಗಿದ್ದಾರೆ, ಅಷ್ಟೇ ಮುದ್ದಾಗಿದ್ದಾರೆ. ಮೊನ್ನೆ ಎಲ್ಲೋ ಒಂದು ಕಡೆ ನೋಡಿದೆ ಅವ್ರನ್ನ, ಬಟ್ ಅನ್ಫಾರ್ಚುನೇಟ್ಲಿ ಏನು ಮಾತಾಡ್ಸೋಕ್ಕಾಗಲಿಲ್ಲ because it was too crowded. ಇನ್ನೂ ಅಷ್ಟೇ ಮುದ್ದಾಗಿದ್ದಾರೆ, ಇನ್ನೂ ಅಷ್ಟೇ ಬ್ಯೂಟಿಫುಲ್ ಆಗಿದ್ದಾರೆ. I think she should come back to cinema. ಈ ಸಿನಿಮಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾರೆ ಪ್ರತಿಯೊಬ್ಬರೂ ಈ ಸಿನಿಮಾದಲ್ಲಿ ಮಾಡಿದಂಥವ್ರು. ಹಾಗೆ ನನ್ನ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.